News hour morning edition ಅಲ್ಲಿ ಇವತ್ತಿನ ಸುದ್ದಿಯ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. Prashanth, good morning, welcome to the show.
Very good morning Bhavana ಅವರೇ.
Yes ವೀಕ್ಷಕರೇ, ಮೊದಲ ಸ್ಟೋರಿ ಬಿಜೆಪಿ ಆದ್ಮೇಲೆ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿಗೆ ಕ್ಷಣಗಣನೆ ಶುರುವಾಗಿದೆ. ಇವತ್ತು ದೆಹಲಿಯಲ್ಲಿ ಕಾಂಗ್ರೆಸ್ ಚುನಾವಣಾ ಸಮಿತಿ ಸಭೆ. ಇಂದಿನ ಸಿಇಸಿ ಸಭೆ ಬಳಿಕ ಕಾಂಗ್ರೆಸ್ ಎರಡನೇ ಪಟ್ಟಿ ಬಿಡುಗಡೆ. ಹತ್ತು ಕ್ಷೇತ್ರದ ಸಿಂಗಲ್ ನೇಮ್ ಪಟ್ಟಿಗೆ ಕೆಪಿಸಿಸಿ ಸಮ್ಮತಿ. ಕೆಪಿಸಿಸಿ ಕಳಿಸಿದ ಪಟ್ಟಿಗೆ ಸಿಇಸಿ ಸಭೆಯಲ್ಲಿ ಅಂತಿಮ ಮುದ್ರೆ ಬೀಳುತ್ತೆ. ಹೈಕಮಾಂಡ್ ಒಪ್ಪಿಗೆ ಬಳಿಕ ಹತ್ತು ಕ್ಷೇತ್ರಗಳ ಲಿಸ್ಟ್ ರಿಲೀಸ್ ಆಗತ್ತೆ. ಮೊದಲ ಪಟ್ಟಿಯಲ್ಲಿ ಏಳು ಕ್ಷೇತ್ರ ಘೋಷಣೆ ಮಾಡಿತ್ತು ಕಾಂಗ್ರೆಸ್. ಎರಡನೇ ಪಟ್ಟಿಯಲ್ಲಿ ಅಳೆದು ತೂಗಿ ಹತ್ತು ಕ್ಷೇತ್ರಕ್ಕೆ ಟಿಕೆಟ್ ಫೈನಲ್. ಸಿಇಸಿ ಸಭೆಗೆ ದೆಹಲಿಗೆ ಡಿಸಿಎಂ ಸಿಎಂ ಹೋಗಿದ್ದಾರೆ. ಹತ್ತು ಕ್ಷೇತ್ರಗಳ ಪಟ್ಟಿ ಫೈನಲ್ ಆಗುತ್ತೆ.
ಅದನ್ನೇ ನಾನು ಕೇಳ.
ಅಲ್ಲ, ಮೈಸೂರಲ್ಲಿ ಅಲ್ಲ ಅವರು
ನಾಳೆ ನಾಳೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ. I am going to Delhi. ಅದಾದಮೇಲೆ ಅಲ್ಲಿ ಏನು ತೀರ್ಮಾನ ಆಗುತ್ತೆ ತಕ್ಷಣ ತೀರ್ಮಾನ ಮಾಡ್ತೀನಿ. ಅಧ್ಯಕ್ಷ ಹೇಳಿದಾರೆ, ಅದನ್ನೇ ನಾನು ಕೇಳ.
ಅಲ್ಲ, ಮೈಸೂರಲ್ಲಿ ಅಲ್ಲ ಅವರು
ನಾಳೆ ನಾಳೆ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ. I am going to Delhi. ಅದಾದಮೇಲೆ ಅಲ್ಲಿ ಏನು ತೀರ್ಮಾನ ಆಗುತ್ತೆ ತಕ್ಷಣ ತೀರ್ಮಾನ ಮಾಡ್ತೀನಿ. ಅಧ್ಯಕ್ಷ
ಸಚಿವರನ್ನ ಕಣಕ್ಕಿಡರಿ ಅಂತ ಎದು ಹೇಳ್ತಾ ಇದ್ದಾರೆ. ಯಾರು ಚುನಾವಣೆ ಸೋಲಿನಿಂದ ಯಾರು ಇಳಿತಾ ಇಲ್ಲ ಅಂತ ಹೇಳ್ತಾವ್ರೆ.
ಏ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಯದುವೀರನ್ನ ಕರ್ಕೊಂಬಂದ ಕ್ಯಾಂಡಿಡೇಟ್ ಇದ್ರೆ ಇವ್ರಿಗೆ ಇರೋ ಕ್ಯಾಂಡಿಡೇಟ್ನೇ ಬದಲಾಯಿಸ್ಬಿಟ್ಟವ್ರೆ.
ಎಷ್ಟು ಕ್ಷೇತ್ರಗಳಿಗೆ ಹೋಗ್ತೀರಿ ಸರ್?
ನಮ್ಮಲ್ಲಿ ಕಾಂಗ್ರೆಸ್ನಲ್ಲಿ ಕ್ಯಾಂಡಿಡೇಟ್ಗಳ ಸಮಸ್ಯೆ ಆಗಿ ಹೆಚ್ಚಾಗಿರೋದ್ರಿಂದಲೇ ಸಮಸ್ಯೆ ಆಗಿರೋದು ನಮಗೆ. ಒಂದೊಂದು ಕಡೆ ಮೂರು ಜನ, ನಾಲ್ಕು ಜನ, ಐದು ಜನ ಕೇಳಿ ಸಮಸ್ಯೆ ಆಗಿದೆ ನಮಗೆ. ಬಟ್ ಎನಿವೇ
ಸಚಿವರನ್ನ ಕಣಕ್ಕೆ.
ಇವತ್ತು ಹತ್ತು ಜನರ ಲಿಸ್ಟ್ ರಿಲೀಸ್ ಆಗತ್ತಾ ಅನ್ನೋದು ಪ್ರಶ್ನೆ. ಪ್ರಶಾಂತ್, ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿಗಳ ಸಮಸ್ಯೆನೇ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ ಹೆಚ್ಚು ಜಾಸ್ತಿ ಆಕಾಂಕ್ಷಿಗಳಿರೋದ್ರಿಂದಲೇ ಅಂತ. ಸೊ ಇವತ್ತು ರಿಲೀಸ್ ಆಗತ್ತಾ? ಯಾವ್ಯಾವ ಕ್ಷೇತ್ರಗಳು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇವೆ?
ಬಹುಶಃ ಬಿ ಜೆ ಪಿಯಲ್ಲಿ ಟೂ ಮೆನಿ ಅಭ್ಯರ್ಥಿ, ಪ್ರಾಬ್ಲಮ್ ಆಫ್ ಪ್ಲೆಂಟಿ. ಕಾಂಗ್ರೆಸ್ನಲ್ಲಿ ಅದು ಪ್ರಾಬ್ಲಮ್ ಆಫ್ ಸ್ಕ್ಯಾರ್ಸಿಟಿ ಅಂತ ಕರೆಯಲ್ಲ. ರಾಜ್ಯದಲ್ಲಿ ಅಧಿಕಾರ ಇರೋದರಿಂದ ಯಾರೂ ದಿಲ್ಲಿಗೆ ಹೋಗ್ಲಿಕ್ಕೆ ತಯಾರಿಲ್ಲ.
ಹ್ಮ್
ಅಭ್ಯರ್ಥಿಗಳ ಕೊರತೆ ಏನು ಕಾಂಗ್ರೆಸ್ಗೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಯಾವ ಮಂತ್ರಿಯು ಯಾರೂ ಕೂಡ ಇಲ್ಲಿನ ಅಧಿಕಾರ ಬಿಟ್ಟು ದಿಲ್ಲಿಗೆ ಯಾಕೆ ಹೋಗ್ಲಿಕ್ಕೆ ತಯಾರಾಗ್ತಾರೆ ಅನ್ನೋದು ಪ್ರಶ್ನೆ. ಹೀಗಾಗಿ ಕಾಂಗ್ರೆಸ್ ಅನೇಕ ಮಂತ್ರಿಗಳನ್ನು ಕೇಳ್ತು, ಅವ್ರು ಇಲ್ಲ ಅಂದರು. ಮಂತ್ರಿಗಳ ಮಕ್ಕಳು ಕೂಡ ಗೆಲ್ತಾರೋ ಸೋಲ್ತಾರೋ, ಕ್ಷೇತ್ರ ಯಾವುದು, ಅಭ್ಯರ್ಥಿ ಯಾರು ಅನ್ನೋದ್ರ ಮೇಲೆ ನಿರ್ಧಾರ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಮೊನ್ನೆ ಏಳು ಜನರ ಪಟ್ಟಿಯನ್ನು ಕಾಂಗ್ರೆಸ್ ಬಿಡುಗಡೆ ಮಾಡಿದೆ.
ಹ್ಮ್
ನಂತರ ಎರಡನೇ ಪಟ್ಟಿ ಸ್ವಲ್ಪ ಮುಂದಕ್ಕೆ ಹೋಯಿತು. ಯಾಕಂದರೆ ಚುನಾವಣೆ ಕೂಡ ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಮೇ ಏಳಕ್ಕೆ ಚುನಾವಣೆ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇನ್ನೂ ಟೈಮ್ ಇದೆ ಅನ್ನುವ ಕಾರಣದಿಂದ ಸಿ ಇ ಸಿ ಸಭೆ ಕೂಡ ಮುಂದಕ್ಕೆ ಹೋಯಿತು. ಇವತ್ತಿನ ಸಿ ಇ ಸಿ ಸಭೆಯಲ್ಲಿ ಬಹುತೇಕ ಅಂತಿಮಗೊಳ್ತಕ್ಕಂಥ ಸಾಧ್ಯತೆಗಳಿವೆ. ಯಾವ ಕ್ಷೇತ್ರಕ್ಕೆ ಯಾರ ಅಭ್ಯರ್ಥಿ ಅಂತಕ್ಕಂಥದ್ದು ಹತ್ತು ಕ್ಷೇತ್ರಗಳ ಬಗ್ಗೆ ಹೇಳಲಾಗ್ತಾ ಇದೆ.
ಹ್ಮ್ ಹ್ಮ್
ನಾವು ಕಲಬುರಗಿಯಿಂದ ತೆಗೆದುಕೊಂಡ್ರೆ ಕಲಬುರಗಿಯಿಂದ ಮಲ್ಲಿಕಾರ್ಜುನ್ ಖರ್ಗೆ ಸ್ಪರ್ಧಿಸಲ್ಲ ಅಂತಕ್ಕಂಥದ್ದು ಸ್ಪಷ್ಟ ಆಗಿದೆ. ಅವರೇ ಮೊನ್ನೆ ಕೂಡ ಹೇಳಿದ್ದಾರೆ, ನನಗೀಗ ಎಂಬತ್ತು ದಾಟ್ತು ಅಂತಕ್ಕಂಥದ್ದನ್ನು ಕೂಡ ಖರ್ಗೆ ಅವರು ಸೂಚ್ಯವಾಗಿ ತಿಳಿಸಿದ್ದಾರೆ. ಹೀಗಾಗಿ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ, he was Kharge ಅವರ ಪೊಲಿಟಿಕಲ್ ಮ್ಯಾನೇಜರ್ ಕೂಡ ಆಗಿದ್ದರು. ಅವರು ಕಲಬುರಗಿ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ. ಕಳೆದ ಬಾರಿ B J P Umesh Jadhav ಅವರನ್ನು ಕಾಂಗ್ರೆಸ್ನಿಂದ ಚಿಂಚೋಳಿಯಿಂದ ಕರ್ಕೊಂಡು ಬಂದು ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ನಿಲ್ಲಿಸಿತ್ತು. ಜಾತೀಯ ಸಮೀಕರಣಗಳನ್ನು ಸರಿದೂಗಿಸಿದ್ರಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಉಮೇಶ್ ಜಾಧವ್ ಕೆಡವಿದ್ರು. ಈ ಬಾರಿ ಕಾಂಗ್ರೆಸ್ಗೆ ಅದೊಂದು ಪ್ರತಿಷ್ಠೆಯ ಸೀಟು ಮತ್ತು ಖರ್ಗೆ ಕುಟುಂಬಕ್ಕೂ ಕೂಡ ಹೌದು.
ಹೌದು,
ನೀವು ಎ ಐ ಸಿ ಸಿ ಅಧ್ಯಕ್ಷರಾಗಿ ನಿಮ್ಮ ಸ್ವಂತದ ಸೀಟನ್ನು ಗೆಲ್ಲಿಸ್ಕೊಳ್ಳೋಕ್ಕಾಗಲ್ವಾ ಅನ್ನುವ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್
ಆ ಕಾರಣದಿಂದ ಅದೊಂದು ಪ್ರತಿಷ್ಠೆಯ ಸೀಟು. ಪಕ್ಕದ ರಾಯಚೂರಿನಲ್ಲಿ ಬಿ ಜೆ ಪಿ ಕೂಡ ಇನ್ನೂ ಅಭ್ಯರ್ಥಿಯನ್ನು ಡಿಸೈಡ್ ಮಾಡಿಲ್ಲ. ಆದರೆ ಕುಮಾರ್ ನಾಯ್ಕ್ ಏನೋ ಹಿರಿಯ I A S ಅಧಿಕಾರಿಯಾಗಿದ್ದರು, ಅಡಿಷ್ನಲ್ ಚೀಫ್ ಸೆಕ್ರೆಟರಿ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ಅವರು ರಾಯಚೂರಿಗೆ ಟಿಕೆಟನ್ನು ಕೇಳ್ತಾ ಇದ್ದಾರೆ. ರಾಯಚೂರಿನಲ್ಲಿ ಬಹುತೇಕ ಅವರ ಹೆಸರು ಅಂತಿಮಗೊಂಡಿದೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಬಿ ಜೆ ಪಿ ಇನ್ನೂ ಡಿಸೈಡ್ ಮಾಡಿಲ್ಲ. ರಾಜಾ ಅಮರೇಶ್ವರ್ ನಾಯಕ್ ಮತ್ತು ಬಿ ವಿ ನಾಯಕರ ನಡುವೆ ಫೈಟ್ ಇದೆ. ಸುರಪುರದ ಚುನಾವಣೆಗಳು ಕೂಡ ಘೋಷಣೆಗಳಾಗಿವೆ. ಹೀಗಾಗಿ ಎಲ್ಲವನ್ನ ಗಮನದಲ್ಲಿಟ್ಕೊಂಡು ಅಲ್ಲಿ ಅಭ್ಯರ್ಥಿ ಆಯ್ಕೆ ನಡಿಬೇಕಾಗತ್ತೆ. ಪಕ್ಕದ ಚಿತ್ರದುರ್ಗ ಕ್ಷೇತ್ರ, ಚಿತ್ರದುರ್ಗದಲ್ಲಿ ಚಂದ್ರಪ್ಪನವರ ಕಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ಏನೋ ಪ್ರಶ್ನೆಗಳಿದ್ವು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇತ್ತು.
ಹ್ಮ್
ಅದು ಬಗೆಹರಿದಂತಿದೆ. ಒಮ್ಮೆ ಎಂ ಪಿನೇ ಆಗಿದ್ದರು ಆ ಕ್ಷೇತ್ರದಿಂದ ಅವರು.
ಹ್ಮ್ ಹ್ಮ್ ಹ್ಮ್
ದಲಿತ ಎಡಗೈ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು, ಎಂ ಪಿ ಆಗಿದ್ದರು.
ಹ್ಮ್
ಹೀಗಾಗಿ ಚಿತ್ರದುರ್ಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚಂದ್ರಪ್ಪನವ್ರು ಸೋತಿದ್ರು. ಚಿತ್ರದುರ್ಗದ ಒಂದು ಪಿಕ್ಯುಲಾರಿಟಿ ಅಂದರೆ, ನಾನು ಮೊನ್ನೆ ಹೀಗೆ ಡೇಟಾ ಗಮನಿಸ್ತಾ ಇದ್ದೆ ಭವನ, ಒಮ್ಮೆ ಗೆದ್ದವರು ಅಲ್ಲಿ ಎರಡನೇ ಬಾರಿ ಗೆದ್ದಿಲ್ಲ.
ಹ್ಮ್ ಹ್ಮ್
ಈಗ ಮೂಡಲ್ಗಿರಿಯಪ್ಪನವರು ಕೂಡ ಒಂದು ಟರ್ಮ್ ಗ್ಯಾಪ್ ಆಗಿ ಮತ್ತೆ ಗೆದ್ದಿದ್ದಾರೆ.
ಹ್ಮ್
ಆದರೆ ಒಮ್ಮೆ ಗೆದ್ದವರು ಸತತವಾಗಿ ಎರಡನೇ ಬಾರಿ ಗೆದ್ದಿರ್ತಕ್ಕಂಥ ಉದಾಹರಣೆಗಳೆಲ್ಲ ನೀವೇ ತೆಗೆದುಕೊಳ್ಳಿ. ಜನಾರ್ದನ್ ಸ್ವಾಮಿ, ನಂತರ ಚಂದ್ರಪ್ಪನವರು, ನಂತರ ಈ ಬಾರಿ ನಾರಾಯಣ ಸ್ವಾಮಿ. ಈ ಬಾರಿ ನಾರಾಯಣ ಸ್ವಾಮಿ ಬಿ ಜೆ ಪಿಯಿಂದ ಅಲ್ಲಿ ಚುನಾವಣೆಗೆ ನಿಲ್ಲಲ್ಲ ಅಂತಕ್ಕಂಥ ಮಾತಿದೆ.
ಹ್ಮ್
ಕೆಲ ಸರ್ಪ್ರೈಸ್ ಹೆಸರುಗಳನ್ನು ನಾವು ಕೇಳ್ತಾ ಇದ್ದೀವಿ. ಗೋವಿಂದ ಕಾರಜೋಳ ಅವರನ್ನು ಕರ್ಕೊಂಡು ಬಂದಲ್ಲಿ ನಿಲ್ಲಿಸಬೇಕು ಅಂತಕ್ಕಂಥದ್ದು, ಅಥವಾ ಮಾಜಿ I A S ಅಧಿಕಾರಿ ಲಕ್ಷ್ಮೀನಾರಾಯಣ್ ಯಡಿಯೂರಪ್ಪನವರ ವಿಶೇಷ ಅಧಿಕಾರಿಯಾಗಿದ್ದರು, ಅವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇವೆ.
ಹ್ಮ್
ಬಿ ಜೆ ಪಿ ಕೂಡ ಇನ್ನೂ ಅಂತಿಮ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಇನ್ನು ದಾವಣಗೆರೆಗೆ ಯಾರು ಅಂತಕ್ಕಂಥದ್ದು ಕೂಡ ಪ್ರಶ್ನೆ. ಈಗಾಗಲೇ ಗಾಯತ್ರಿ ಸಿದ್ದೇಶ್ ಅವರನ್ನು ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಿ ಘೋಷಣೆ ಮಾಡಿದೆ.
ಹ್ಮ್ ಹ್ಮ್
ಮೂಲ ಉದ್ದೇಶ ಇರತಕ್ಕಂಥದ್ದೇ ಶಾಮನೂರು ಶಿವಶಂಕರಪ್ಪನವರ ಕುಟುಂಬದಿಂದ ಯಾರೇ ಸ್ಪರ್ಧಿಸಿದ್ರೂ ಕೂಡ ಚುನಾವಣೆಯನ್ನು ಎದುರಿಸಲಿಕ್ಕೆ ಸಿದ್ದೇಶ್ ಅವರೇ ಅವರ ಕುಟುಂಬನೇ ಬೇಕು ಅನ್ನುವ ಕಾರಣಕ್ಕೋಸ್ಕರ ಆಗಿದೆ. ಬಿ ಜೆ ಪಿಯಲ್ಲಿ ಬಂಡಾಯವೂ ಎದ್ದಿದೆ. I think ಪಕ್ಷೇತರ ಅಭ್ಯರ್ಥಿಯನ್ನು ಹಾಕಲಿಕ್ಕೆ ರೇಣುಕಾಚಾರ್ಯ, ಕರುಣಾಕರ್ ರೆಡ್ಡಿ, ಒಬ್ಬ ಬಿ ಪಿ ಹರೀಶ್ ಮಾತ್ರ ಸಿದ್ದೇಶ್ ಅವರಿಗೆ ಸಪೋರ್ಟ್ ಮಾಡಿದ್ಬಿಟ್ರೆ ಉಳಿದೆಲ್ಲ ಮಾಜಿ ಶಾಸಕರು ಸಿದ್ದೇಶ್ ಅವರ ಕುಟುಂಬಕ್ಕೆ ಬೇಡ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ.
hmm ಹ್ಮ್
ಅಲ್ಲೊಂದು ಬಂಡಾಯದ ಸಮಸ್ಯೆ ಬಿ ಜೆ ಪಿಯನ್ನು ಕಾಡ್ತಾ ಇದೆ. ಕಾಂಗ್ರೆಸ್ಸಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಕೊಡ್ತಕ್ಕಂಥ ಸಾಧ್ಯತೆಗಳಿವೆ. ಪ್ರಭಾ ಮಲ್ಲಿಕಾರ್ಜುನ್ ಕಳೆದ ಒಂದು ವರ್ಷದಿಂದ ಅವರು ಚುನಾವಣೆಗೆ ನಿಲ್ತಾರೆ ಅಂತಕ್ಕಂಥ ಸುದ್ದಿಗಳಿವೆ.
ಹ್ಮ್ ಹೌದು.
ಹೀಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೊಟ್ಟರೆ ಪ್ರಭಾ ಸೊಸೆ ವರ್ಸಸ್, ಅಂದರೆ ಶಾಮನೂರು ಕುಟುಂಬದ ಸೊಸೆ ಮತ್ತು ಸಿದ್ದೇಶ್ ಕುಟುಂಬದ ಸೊಸೆ. ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ, ತೊಂಬತ್ತೊಂಬತ್ತರಿಂದ ಆ ಕ್ಷೇತ್ರವನ್ನು ಕಾಂಗ್ರೆಸ್ ಗೆದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮೊದಲು ಸಿದ್ದೇಶ್ ಅವರ ತಂದೆ ಗೆಲ್ತಾ ಇದ್ದರು. ಸಿದ್ದೇಶ್ ಎರಡು ಸಾವಿರದ ನಾಲ್ಕರಿಂದ ಗೆದ್ದರು. ಈಗ ಅವರ ಪತ್ನಿಗೆ ಟಿಕೆಟ್ ಕೊಡಲಾಗಿದೆ. ಬಟ್ ಕಾಂಗ್ರೆಸ್ ಸರ್ಕಾರ ಇರೋದರಿಂದ ಒಂದು ಫೈಟ್ ಆ ಕ್ಷೇತ್ರದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ ಅನಿಸುತ್ತೆ.
ಹ್ಮ್
ಪ್ರಭಾ ಮಲ್ಲಿಕಾರ್ಜುನ್ ಅವರ ಸಿಂಗಲ್ ನೇಮ್ ಹೋಗಿದೆ, ಆ ಹೆಸರು ಕೂಡ ಇವತ್ತು ಘೋಷಣೆ ಆಗ್ತಕ್ಕಂಥ ಸಾಧ್ಯತೆಗಳಿವೆ. ಇನ್ನು ಮಂಗಳೂರು ಮಂಗಳೂರು ಕ್ಷೇತ್ರಕ್ಕೆ ಯಾರು ಅಂತಕ್ಕಂಥದ್ದು ಕೂಡ ನೋಡಬೇಕು.
ಹ್ಮ್
ವಿನಯ್ ಕುಮಾರ್ ಸೊರಕೆ ಹೆಸರು ಕೇಳಿ ಬರ್ತಾ ಇತ್ತು. ಆದರೆ ಏಕಾಏಕಿ ಬ್ರಿಜೇಶ್ ಚೌಟ, ಅಂದರೆ
ಹ್ಮ್
ನಳಿನ್ ಕುಮಾರ್ ಕಟೀಲು ಹೆಸರು ಬದಲಾಯಿಸಿದ ಮೇಲೆ ಏನು ಬ್ರಿಜೇಶ್ ಚೌಟ ಹೆಸರು ಘೋಷಣೆ ಆಯಿತು. ವಿನಯ್ ಕುಮಾರ್ ಸೊರಕೆ ಹೆಸರು ಹಿಂದಕ್ಕೆ ಹೋಗಿದೆ. ಅಲ್ಲಿ ಪದ್ಮ ಪದ್ಮಪಾದ್ ಅವರು ಬಿಲ್ಲವ ಜನಾಂಗಕ್ಕೆ ಸೇರಿದವರು, ಅವರ ಹೆಸರು ಜಾಸ್ತಿಯಾಗಿ ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಉಡುಪಿಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರನ್ನು ಕರ್ಕೊಂಡು ಬರಲಾಗಿದೆ. ಹೀಗಾಗಿ ಉಡುಪಿಯಲ್ಲಿ ಬಹುತೇಕ ಜಯಪ್ರಕಾಶ್ ಹೆಗಡೆ ಹೆಸರು ಫೈನಲ್ ಆಗತ್ತೆ. ಜಯಪ್ರಕಾಶ್ ಹೆಗಡೆ ಬಿ ಜೆ ಪಿಯಲ್ಲಿದ್ದವರು. ಒಮ್ಮೆ ಎರಡು ಸಾವಿರದ ಹನ್ನೊಂದರಲ್ಲಿ ಬೈ ಎಲೆಕ್ಷನ್ಸನ್ನು ಜಯಪ್ರಕಾಶ್ ಹೆಗಡೆ ಗೆದ್ದಿದ್ದರು.
ಬಿ ಜೆ ಪಿ ಹೇಗೆ ಮಂಗಳೂರು ಉಡುಪಿಯಲ್ಲಿ ಬಂಟ ಬಿಲ್ಲವ ಕಾಂಬಿನೇಷನ್ ಮಾಡುತ್ತೆ, ಮಂಗಳೂರಲ್ಲಿ ಬಂಟ, ಉಡುಪಿಯಲ್ಲಿ ಬಿಲ್ಲವ ಮಾಡಿದೆ ಕೋಟಾ ಶ್ರೀನಿವಾಸ್ ಪೂಜಾರಿ.
ಹ್ಮ್ ಹ್ಮ್
ಹಾಗೆ ಕಾಂಗ್ರೆಸ್ ಉಡುಪಿಯಲ್ಲಿ ಬಂಟ, ಮಂಗಳೂರಿನಲ್ಲಿ ಬಿಲ್ಲವ, ಆ ಕಾಂಬಿನೇಷನ್ ಅಡಿಯಲ್ಲಿ ಚುನಾವಣೆಗೆ ಹೋಗ್ತಕ್ಕಂಥ ಒಂದು ಸಾಧ್ಯತೆಗಳಿವೆ.
ಬಿಲ್ಲವ.
ಇನ್ನು ನೆಕ್ಸ್ಟ್ ಕ್ಷೇತ್ರ ತೆಗೆದುಕೊಂಡ್ರೆ ಚಾಮರಾಜನಗರ. ಕಾಂಗ್ರೆಸ್ ಗೆಲುವಿಗೆ ಹೆಚ್ಚು ಅವಕಾಶ ಇರತಕ್ಕಂಥ ಒಂದು ಕ್ಷೇತ್ರ. ಅದರ ಡೆಮೋಗ್ರಫಿ ಕಾರಣದಿಂದ ಕಳೆದ ಬಾರಿ ಕೂಡ ಶ್ರೀನಿವಾಸ್ ಪ್ರಸಾದ್ ಒಂದು ಸಾವಿರದ ಒಂಬೈನೂರು ಚಿಲ್ಲರೆ ಮತಗಳ ಅಂತರದಿಂದ ಆ ಕ್ಷೇತ್ರವನ್ನು ಗೆದ್ದಿದ್ದರು.
ಹೌದು.
ಹೀಗಾಗಿ ಅಲ್ಲಿ ಮಹಾದೇವಪ್ಪನವ್ರು ನಾನು ಸ್ಪರ್ಧಿಸಲ್ಲ, ಮಗನಿಗೆ ಕೊಟ್ಟು ಗೆಲ್ಸ್ಕೊಂಡು ಬರ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಸುನೀಲ್ ಬೋಸ್ ಅಲ್ಲಿ ಕ್ಯಾಂಡಿಡೇಟ್ ಆಗ್ತಕ್ಕಂಥ ಸಾಧ್ಯತೆಗಳು. ಮಾಜಿ ಶಾಸಕ ಬಾಲರಾಜ್ ಅವರ ಹೆಸರನ್ನು ಬಿ ಜೆ ಪಿ ಅಲ್ಲಿ ಅನೌನ್ಸ್ ಮಾಡಿದೆ. ಇನ್ನು ಬೆಂಗಳೂರು ಉತ್ತರಕ್ಕೆ ಯಾರು ಅಂತಕ್ಕಂಥದ್ದು ಕೂಡ ಫೈನಲ್ ಆಗಿಲ್ಲ. ಇವತ್ತು ಫೈನಲ್ ಆಗ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಅಂತ ಅನಿಸುತ್ತೆ. ಬೆಂಗಳೂರು ದಕ್ಷಿಣಕ್ಕೆ ಬಹುತೇಕ ಸೌಮ್ಯ ರೆಡ್ಡಿ ಹೆಸರು ಸಿಂಗಲ್ ನೇಮ್ ಹೋಗಿದೆ. ಬೆಂಗಳೂರು ಸೆಂಟ್ರಲ್ಗೆ ಯಾರು ಅಂತಕ್ಕಂಥದ್ದು ಕೂಡ ನಿರ್ಧಾರ ಆಗಬೇಕಾಗಿರ್ತಕ್ಕಂಥದ್ದು. ಇನ್ನು ಹಾವೇರಿ ಕ್ಷೇತ್ರ ಈಗಾಗಲೇ ಡಿಸೈಡ್ ಆಗಿದೆ, ಕಾಂಗ್ರೆಸ್ ಅನೌನ್ಸ್ ಕೂಡ ಮಾಡಿದೆ. ಧಾರವಾಡಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿರುದ್ಧ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅಂತಕ್ಕಂಥದ್ದರ ಬಗ್ಗೆ ಕೂಡ ಕುತೂಹಲ ಇದೆ. ಮೋಹನ್ ಲಿಂಬಿಕಾಯಿ, ರಜತ್ ಉಳ್ಳಾಗಡ್ಡಿಮಠ್ ಈ ಹೆಸರು ಕೇಳಿ ಬರ್ತಾ ಇವೆ. ಬೆಳಗಾಂ ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಪುತ್ರನನ್ನು ಚುನಾವಣೆಗೆ ಕಣಕ್ಕಿಳಿಸಬೇಕು ಅಂತಕ್ಕಂಥ ಆಸಕ್ತಿ ಅವ್ರಿಗೆ ಜಾಸ್ತಿ ಇದೆ.
ಹ್ಮ್
ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಸತತವಾಗಿ ನಾನು ನಿಲ್ಲಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಎದುರುಗಡೆ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥದ್ದು ಆಗುವವರೆಗೆ ಇವತ್ತಿನ ಪಟ್ಟಿಯಲ್ಲಿ ಆ ಹೆಸರು ಬರಲಿಕ್ಕಿಲ್ಲ. ಬಾಗಲಕೋಟೆಗೆ ಹೋದರೆ ಅಲ್ಲೊಂದು ಇಂಟ್ರೆಸ್ಟಿಂಗ್ ಫೈಟ್ ಆಗ್ಬೋದು.
ಹ್ಮ್ ಓಕೆ.
ಶಿವಾನಂದ್ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ ಪಂಚಮಸಾಲಿ ಸಮುದಾಯ. ನೋಡಿ, ಕಾಂಗ್ರೆಸ್ ಒಂದು ಕಾಂಬಿನೇಷನ್ ಪ್ರಯತ್ನವನ್ನು ಮಾಡ್ತಾ ಇದೆ. ಅದು ಧಾರವಾಡ, ಬೆಳಗಾವಿ ಮತ್ತು ಬಾಗಲಕೋಟೆ, ಇಲ್ಲಿ ಪಂಚಮಸಾಲಿ ಅಭ್ಯರ್ಥಿಗೆ ಕೊಡಬೇಕಾ ಅಂತಕ್ಕಂಥದ್ರ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪಂಚಮಸಾಲಿ ಕನ್ಸಾಲಿಡೇಷನ್ ಮಾಡಬೇಕು ಅಂತದ್ದು ಕಳೆದ ಬಾರಿ ಕೂಡ ಈ ಪ್ರಯತ್ನ ನಡೆದಿತ್ತು. ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಿಲ್ತಾ ಇದ್ರು, ಕಾಶಪ್ಪನವ್ರು ನಿಲ್ತಾ ಇದ್ರು, ವಿನಯ್ ಕುಲಕರ್ಣಿ ಪಂಚಮಸಾಲಿ ಅಭ್ಯರ್ಥಿಗಳು.
ಹ್ಮ್
ಆ ಒಂದು ಪ್ರಯತ್ನದ ಭಾಗವಾಗಿ ಬಾಗಲಕೋಟೆಯಲ್ಲಿ ಪಿ ಸಿ ಗದ್ದಿಗೌಡರು ಗಾಣಿಗ ಸಮುದಾಯಕ್ಕೆ ಸೇರ್ತಾರೆ.
ಹ್ಮ್
ಅವ್ರ ವಿರುದ್ಧ ಪಂಚಮಸಾಲಿ ವೀಣಾ ಕಾಶಪ್ಪನವರಾದರೆ ಸಾಕಾಗಲ್ಲ.
ಹ್ಮ್
ಆ ಕಾರಣದಿಂದ ಸಂಯುಕ್ತ ಪಾಟೀಲ್ರನ್ನು ವಿಜಾಪುರ ಜಿಲ್ಲೆಯಿಂದ ಬಂದು ತುಂಬ ಬೀಗರು ಶಿವಾನಂದ ಪಾಟೀಲ್ರಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದಾರೆ, ಬೀಳಗಿಯಿಂದ ಹಿಡಿದು ನಿಮ್ಗೆ ರಬಕವಿ ಬನಟ್ಟಿವರೆಗೆ.
ಹ್ಮ್
ಹೀಗಾಗಿ ಆ ಕ್ಷೇತ್ರ ಕೂಡ ಒಂದು ವೇಳೆ ಸಂಯುಕ್ತ ಪಾಟೀಲ್ ನಿಂತರೆ ಒಂದು ಇಂಟ್ರೆಸ್ಟಿಂಗ್ ಕ್ಷೇತ್ರವಾಗಿ ಪರಿಣಮಿಸುವ ಸಾಧ್ಯತೆಗಳು ಜಾಸ್ತಿ ಇವೆ.
ಫೈಟ್ ಆಗುತ್ತೆ ಅನ್ಸುತ್ತೆ.
ಚಿಕ್ಕೋಡಿಯಿಂದ ಕ್ಯಾಂಡಿಡೇಟ್ ಯಾರು ಅನ್ನುವ ಪ್ರಶ್ನೆ ಬಂದಾಗ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಹೆಸರು ಕೇಳಿ ಬರ್ತಾ ಇದೆ.
ಪ್ರಿಯಾಂಕಾ ಜಾರಕಿಹೊಳಿ.
ಇದು ಇದು ಈ ಪುಷಪ್ ಆಗಲಿಕ್ಕೆ ಕಾರಣ ಏನು ಅಂತಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅನಿಸ್ತಾ ಇದೆ ಜಾರಕಿಹೊಳಿ ಪುತ್ರಿ ಕೂಡ ನಿಂತರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಕೂಡ ನಿಂತಾಗ ಸಬುಟಾಜ್ ಆಗಲ್ಲ, ಲಿಂಗಾಯತ ಮತಗಳು ಅಲ್ಲಿ ಒ ಬಿ ಸಿ ಮತಗಳು ಇಲ್ಲಿ ತೆಗೆದುಕೊಳ್ಳಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥದ್ದು ಒಂದು ಚರ್ಚೆ ಇದೆ.
ಇಲ್ಲಿ ಬರುತ್ತೆ.
ಬಳ್ಳಾರಿ ಕೂಡ ಇನ್ನೂ ಫೈನಲ್ ಆಗಬೇಕು ಭಾವನಾ. ಬಳ್ಳಾರಿ ಶ್ರೀರಾಮುಲು ವಿರುದ್ಧ ಯಾರು, ನಾಗೇಂದ್ರರನ್ನು ಸ್ಪರ್ಧಿಸಲು ಹೇಳಲಾಗಿತ್ತು, ಅವರು ಇಲ್ಲ ಅಂತಂದರು. ನಾಗೇಂದ್ರ ತಮ್ಮನನ್ನೇನಾದರೂ ಸ್ಪ ಅಥವಾ ವೆಂಕಟೇಶ್ ಪ್ರಸಾದ್ ಹೆಸರು ಕೇಳಿ ಬರ್ತಾ ಇದೆ. ಆ ಆ ಒಂದು ಕ್ಷೇತ್ರ ಕೂಡ ಫೈನಲ್ ಆಗಬೇಕು. ಕೊಪ್ಪಳ ಕ್ಷೇತ್ರ ಹಾಗೇ ಇದೆ.
ಹ್ಮ್ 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 ಹ್ಮ್
ಕೊಪ್ಪಳದಲ್ಲಿ ಕರಡಿ ಸಂಗಣ್ಣನವರ ಬದಲಿಗೆ ಡಾಕ್ಟರ್ ಬಸವರಾಜ್ ಪಂಚಮಸಾಲಿ ಸಮುದಾಯದ ಅಭ್ಯರ್ಥಿಗೆ ಬಿ ಜೆ ಪಿ ಟಿಕೆಟ್ ಕೊಟ್ಟ ನಂತರ ಕರಡಿ ಸಂಗಣ್ಣ ಏನು ಮಾಡ್ತಾರೆ ಅಂತಕ್ಕಂಥದ್ದು ಮುಖ್ಯ.
ಹ್ಮ್
ರಾಜಶೇಖರ್ ಹಿಟ್ನಾಳ್ರ ಹೆಸರು ಅಲ್ಲಿ ಕೇಳಿ ಬರ್ತಾ ಇದೆ.
ಹ್ಮ್
ಎಮ್ ಎಲ್ ಎ ಅವರ ಸಹೋದರ ಕಳೆದ ಬಾರಿ ಸೋತಿದ್ರು. ಅಗೇನ್ ಬೀದರ್, ಬೀದರ್ದಲ್ಲಿ ಬಸವರಾಜ್ ಪಾಟೀಲ್ ಹುಮ್ನಾಬಾದ್ ಅವರ ಪುತ್ರ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್, ಮೊನ್ನೆ ಅಷ್ಟೇ ಅವರು ಹುಮ್ನಾಬಾದ್ನಲ್ಲಿ ಸೋತರು.
ಹ್ಮ್ ಹ್ಮ್ ಹ್ಮ್
ಸಿದ್ದು ಪಾಟೀಲ್ ವಿರುದ್ಧ ಬಿ ಜೆ ಪಿ ಅಭ್ಯರ್ಥಿಯ ಕೈಯಲ್ಲಿ ಹುಮ್ನಾಬಾದ್ ಸೀಟನ್ನು ಕಳ್ಕೊಂಡ್ರು. ಈಗ ಅವರು ನಾನು ಲೋಕಸಭೆಗೆ ನಿಲ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ.
ರೈಟ್.
ಸೊ ಒಂದು ಒಂದಿಷ್ಟು ಅಂಬಿಗ್ವಿಟಿ ಇದೆ. ಮತ್ತು ನನಗನ್ಸುತ್ತೆ ಕಾಂಗ್ರೆಸ್ ಕೂಡ ಈ J D S B J ಪಿಯ ಮೈತ್ರಿ ಏನಾಗುತ್ತೆ, ಬಿ ಜೆ ಪಿಯ ಬಂಡಾಯಗಾರರು ಏನು ಮಾಡ್ತಾರೆ ಅವರನ್ನೂ ಕೂಡ. ಈಗ ಪ್ರತಾಪ್ ಸಿಂಹ ಅವರಿಗೆ ಡಿ ಕೆ ಶಿವಕುಮಾರ್ ಗಾಳ ಹಾಕುವ ಪ್ರಯತ್ನ ಮಾಡಿದರು, ಪ್ರತಾಪ್ ಸಿಂಹ ಬಹುಶಃ ಇಲ್ಲ. ಸದಾನಂದ ಗೌಡರು ಏನು ಮಾಡ್ತಾರೆ, ಸದಾನಂದ ಗೌಡರು ಬಂದರೆ ಅವ್ರಿಗೆ ಎಲ್ಲಿ ಟಿಕೆಟ್ ಕೊಡಬೇಕು?
ಹ್ಮ್
ಅವರು ಸದಾನಂದ ಗೌಡರೇ ಸ್ವತಃ ನಿನ್ನೆ ಬರ್ಡೇ ಸಂದರ್ಭದಲ್ಲಿ ಯಾರ ಜೊತೆನೋ ತಿಂಡಿ ಕೂತಿದ್ರು. ಅವಾಗ ಹೇಳಿದರು, ಇಲ್ಲ ನನಗೆ ಕಾಂಗ್ರೆಸ್ನಿಂದ ಆಫರ್ ಇದೆ ರೀ, ಬೆಂಗಳೂರು ನಾರ್ತು, ಚಿಕ್ಕಬಳ್ಳಾಪುರ, ಮೈಸೂರು ಎಲ್ಲ ಕೇಳಿದ್ದಾರೆ ಅಂತಕ್ಕಂಥದ್ದು. ಈಗ ಇವತ್ತು ಸದಾನಂದ ಗೌಡ ಅಂದರೆ Congress also depends on B J P seat. ಈಗ ಕಾರವಾರಕ್ಕೆ ಯಾರು, ಅನಂತಕುಮಾರ್ ಹೆಗಡೆ ನಿಂತರೆ ಯಾರು, ಅನಂತಕುಮಾರ್ ಹೆಗಡೆ ನಿಲ್ಲದೇ ಇದ್ದರೆ ಯಾರು, ಅದು ಇನ್ನು ಫೈನಲ್ ಆಗಬೇಕು.
ನಿಲ್ಲಿಲ್ಲ ಅಂದ್ರೆ
ಇವತ್ತಿನ ಸಿ ಇ ಸಿಯಲ್ಲಿ ಒಂದು ಎಂಟರಿಂದ ಹತ್ತು ಹೆಸರುಗಳು ಫೈನಲ್ ಆಗ್ತವೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಬಟ್ ಭಾವನ, ಕಳೆದ ಒಂದು ತಿಂಗಳಲ್ಲಿ ರಾಮ ಮಂದಿರದ ನಂತರದ ಏನೊಂದು ಪರಿಸ್ಥಿತಿ ಇತ್ತು, ಒಂದು ತಿಂಗಳಲ್ಲಿ ಕಾಂಗ್ರೆಸ್ ಅನಿಸ್ತಾ ಇದೆ we are gaining the ground.
ಓಕೆ. ಹ್ಮ್ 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 Right.
That depends on the candidates, ವಾತಾವರಣ ಅಂತ ಅನಿಸುತ್ತೆ.
ನೋಡೋಣ ನೋಡೋಣ ಇವತ್ತು ಸಂಜೆ ಹತ್ತು ಹೆಸರುಗಳು ಯಾವ್ದಿರುತ್ತೆ ಅಂತ. ಆದರೆ ಈಗ ಮಂಡ್ಯ ಕ್ಷೇತ್ರ ಇನ್ನೂ ಜಾಸ್ತಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ ಪ್ರಶಾಂತ್.
ಅದು ಯಾವಾಗಲೂ ಇಂಟ್ರೆಸ್ಟಿಂಗ್.
<laughs> ಮಂಡ್ಯದಲ್ಲಿ ಏನಾಗ್ತಾ ಇದೆ? ನಿನ್ನೆ ಸುಮಲತಾ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಇವತ್ತು ಅಮಿತ್ ಶಾ ಅವ್ರನ್ನ ಭೇಟಿಯಾಗೋರಿದ್ದಾರೆ. ಏನಾಗುತ್ತೆ ಹಾಗಾದ್ರೆ ಮಂಡ್ಯ ಕ್ಷೇತ್ರ? ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.